ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel My Little Things. ಇದು ಕನ್ನಡ ಪುಸ್ತಕ ಪರಿಚಯ ಸರಣಿಯ ಭಾಗ 2. ಬನ್ನಿ, ಮತ್ತೊಂದಿಷ್ಟು ಹೊಸ ಓದುಗರಿಗೆ ಸೂಕ್ತ ಆಗುವಂತಹ ಕನ್ನಡ ಪುಸ್ತಕಗಳ ಬಗ್ಗೆ ತಿಳಿಯೋಣ. ತಾಣಕುಂದೂರಿನ ಬಡಬ್ರಾಹ್ಮಣ ಕುಟುಂಬದ ಹುಡುಗನೊಬ್ಬ ವಿದ್ಯಾರ್ಜನೆಗೆಂದು ತಮಿಳುನಾಡಿನ ಕಂಚಿಯವರೆಗೆ ಪ್ರಯಾಣ ಮಾಡಿ ಅಲ್ಲಿ ಪಲ್ಲವರ ದುರ್ನಡತೆಯಿಂದ ಆದ ಅವಮಾನಕ್ಕೆ ಪ್ರತಿಶೋಧವಾಗಿ ಅವರ ಸಾಮ್ರಾಜ್ಯವನ್ನೇ ನಿರ್ನಾಮ ಮಾಡಿದ ಕತೆ ವೈಜಯಂತಿಪುರ. ಕನ್ನಡದ ಮೊದಲ ಸಾಮ್ರಾಜ್ಯ ಕಟ್ಟಿದ ಕದಂಬ ವಂಶದ ಮೂಲ ಪುರುಷನ ಕತೆ. ಪ್ರತಿ ಕನ್ನಡಿಗನ ಮನದಲ್ಲಿಯೂ ಹಚ್ಚೆ ಹಾಕಿದಂತೆ ಅಚ್ಚಾಗಬೇಕಾದಂತಹ ಕತೆ. ಶತಮಾನಗಳವರೆಗೆ ಭಾರತದ ಉತ್ತರಕ್ಕೆ ಮತ್ತು ದಕ್ಷಿಣಕ್ಕೆ ತಡೆಗೋಡೆಯಾಗಿ ಆಡಳಿತ ನಡೆಸಿದ ಹೆಮ್ಮೆ ಕದಂಬರಿಗೆ ಸಲ್ಲುತ್ತದೆ. ಇಂತಹ ಒಂದು ಮಹಾನ್ ಸಾಮ್ರಾಟನ ಬಗ್ಗೆ ನಮಗೆ ಇತಿಹಾಸ ಪಠ್ಯದಲ್ಲಿ ಹೇಳಿಕೊಟ್ಟಿರುವುದು ತುಂಬ ಕಡಿಮೆ. ಲೇಖಕರಾದ shantoshkumaramehendaale ಅವರು ತುಂಬ ಶ್ರಮವಹಿಸಿ ಅಧ್ಯಯನ ಮಾಡಿ ದಕ್ಷ್ಯಗಳು ಕಣ್ಣಿಗೆ ಕಟ್ಟುವಂತೆ ಬರೆದಿದ್ದಾರೆ. ಕನ್ನಡದ ಕಾದಂಬರಿ ಲೋಕದ ಅನರ್ಘ್ಯ ರತ್ನ. ಕೇರಳದ ಕಯ್ಯೂರಿನ ಭಾಗದ ಸ್ವತಂತ್ರ ಹೋರಾಟದ ಕಥೆ ಇದು. ಶ್ರೀಮಂತರ ದಬ್ಬಾಳಿಕೆಯ ವಿರುದ್ಧ ಸಿಡಿದೇಳುವುದರಿಂದ ಶುರುವಾಗುವ ಈ ಘಟನೆ ಇನ್ಕಿಲಾಬ್ ಜಿಂದಾಬಾದ್ ಎನ್ನುವವರೆಗೆ ಬಂದು ನಿಲ್ಲುತ್ತದೆ. ಬ್ರಿಟಿಷರ ನಿರಂಕುಶ ಆಡಳಿತ, ಕ್ಷುಲ್ಲಕ ರಾಜಕಾರಣ, ರೈತರ ಸಂಕಷ್ಟ ಎಲ್ಲವನ್ನೂ ಒಳಗೊಂಡಂಥ ಕಥೆ. ಕಾದಂಬರಿಯ ಲೇಖಕರಾದ niranjan ಅವರು ಕನ್ನಡದ ಪ್ರಮುಖ ಲೇಖಕರಲ್ಲಿ ಒಬ್ಬರು. ಕಯ್ಯೂರಿನ ಹೋರಾಟಕ್ಕೆ ಸಂಬಂಧಿಸಿದಂತೆ ಬಂಧಿಸಿ ಕರೆತಂದ ಕೈದಿಗಳ ಸಂದರ್ಶನವೇ ಕಥೆಯ ಮೂಲ. ಕನ್ನಡ ಪುಸ್ತಕ ಓದುಗರು ಒಮ್ಮೆಯಾದರೂ ಕೈಗೆತ್ತಿಕೊಳ್ಳಬೇಕಾದಂಥ ಪುಸ್ತಕ ಚಿರಸ್ಮರಣೆ. ಮನಸ್ಸಾದಾಗ ಕಪಾಟಿನಿಂದ ತೆಗಿತೇನೆ, ಮತ್ತೆ ಯಾವುದೋ ಒಂದೆರಡು ಅಂಕಣ ಓದ್ತೇನೆ. ಮುಂಚೆ ಅದನ್ನು ಓದಿದ್ದೇನೋ ಓದಿಲ್ವೋ ಗೊತ್ತಿಲ್ಲ, ಮತ್ತೆ ಓದ್ತೇನೆ, ಮತ್ತೆ ಮುಚ್ಚಿಡ್ತೇನೆ. ಎಲ್ಲೋ ಒಂದು 10 ನಿಮಿಷ ಟೈಮ್ ಇದೆ, ಏನಾದರೂ ಓದೋಣ ಅಂತ ಅನಿಸಿದ್ರೆ ಕೈ ಹೋಗೋದು jogi ಯವರ ಜಾನಕಿ ಕಾಲಂಗೆ. ಹೈ ಬೆಂಗಳೂರಲ್ಲೇ ಈ ಕಾಲಮನ್ನು ಓದ್ತಿದ್ದೆ, ಆದರೆ ಏನೂ ನೆನಪಿಲ್ಲ ಸರಿಯಾಗಿ. ಹೈ ಬೆಂಗಳೂರಿನಲ್ಲಿ ಬಂದ ಅಂಕಣಗಳನ್ನು ಸಂಗ್ರಹ ಇರುವ ಪುಸ್ತಕ ಇದು. ಅಂಕಿತ ಪಬ್ಲಿಕೇಶನ್ನಿಂದ ಪ್ರಕಟ ಆಗಿದೆ. ನನ್ನಂಥ ವಿಚಿತ್ರ ಓದುಗರಿಗೆ ಇಷ್ಟ ಆಗುವಂಥ ವಿಭಿನ್ನ ಪುಸ್ತಕ. ಊಟದ ಜೊತೆಗೆ ಉಪ್ಪಿನಕಾಯಿ ತರಹ ಆವಾಗಾವಾಗ ಓದೋಕ್ಕೆ ಮಜಾ ಆಗಿರುತ್ತೆ. ಟ್ರೈ ಮಾಡಿ.
ಕಾಶ್ಮೀರ್ ಫೈಲ್ ಅನ್ನುವಂಥ ಒಂದು ಹಿಂದಿ ಮೂವಿಯನ್ನು ನೀವೆಲ್ಲರೂ ನೋಡಿರ್ತೀರಿ. ಆದರೆ ಅದೇ ಸಬ್ಜೆಕ್ಟನ್ನು ಇಟ್ಕೊಂಡು ಕನ್ನಡದಲ್ಲಿ ಬಂದಂತಹ ಒಂದು ಪುಸ್ತಕವನ್ನು ನೀವು ಕೇಳಿರೋದು ತುಂಬ ಕಡಿಮೆ. ಆ ಪುಸ್ತಕ ಯಾವುದು ಗೊತ್ತಾ? ಕಶೀರ. ಸಹನಾ ವಿಜಯಕುಮಾರ್ ಅವರು ಬರೆದಂತಹ ಕಶೀರ. ಜಮ್ಮು ಕಾಶ್ಮೀರದಲ್ಲಿ ಎರಡು ಧರ್ಮಗಳ ನಡುವೆ ನಡೀತಿರುವಂತಹ ಕಿಚ್ಚಾಟಕ್ಕೆ ಯಾರು, ಯಾಕೆ, ಯಾವ ರೀತಿಯಲ್ಲಿ ಕಾರಣ ಅನ್ನೋದನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ ಲೇಖಕಿ. ಲೇಖಕಿ ಸಾಕಷ್ಟು ಅಧ್ಯಯನ ಮಾಡಿ ಈ ಪುಸ್ತಕವನ್ನು ಬರೆದಿದ್ದಾರೆ. ಒಂದು ಸಮೂಹ ಸನ್ನಿಗೆ ಒಳಗಾಗದಂತಹ ಒಂದು ಧರ್ಮ ಮನುಷ್ಯತ್ವವನ್ನೇ ಮರೆತು ಯಾವ ರೀತಿ ವರ್ತಿಸಿತು ಅನ್ನೋದನ್ನು ಈ ಕಥೆಯಲ್ಲಿ ಹೇಳಿದ್ದಾರೆ. ಕಾಶ್ಮೀರದ ಗಲಭೆಯ ದಳ್ಳುರಿಯಲ್ಲಿ ಅಂದು ಬೆಂದಂತಹ ಕಾಶ್ಮೀರಿ ಪಂಡಿತರ ಪರಿಸ್ಥಿತಿ ಯಾವ ರೀತಿ ಇರುತ್ತು ಅನ್ನೋದನ್ನು ಒಂದು ಸ್ವಲ್ಪನಾದ್ರೂ ನಾವು ತಿಳಿಬೇಕು ಅಂತಾದರೆ ಈ ಪುಸ್ತಕವನ್ನು ಓದಿ. ಮನುಷ್ಯ ಎಷ್ಟೇ ಆಧುನಿಕನಾಗಿರಲಿ, ಪ್ರಕೃತಿಯ ಮುಂದೆ ಕ್ಷುಲ್ಲಕ ಜೀವಿ. ಲೇಖಕ ಜಾನ್ ಕ್ರಾಕರ್ರವರು ಪತ್ರಕರ್ತ ಮತ್ತು ಹವ್ಯಾಸಿ ಪರ್ವತಾರೋಹಿ. ಔಟ್ಸೈಡ್ ಎನ್ನುವ ಪತ್ರಿಕೆಗೆ ಒಂದು ಅನುಭವ ಕಥನ ಬರೆಯುವುದಕ್ಕಾಗಿ ಎವರೆಸ್ಟ್ ಏರಲು ಶುರು ಮಾಡುತ್ತಾರೆ. ಆದರೆ ಮೇ 10ರ ರಾತ್ರಿ ಅಚಾನಕ್ಕಾಗಿ ಬೀಸಿದ ಬಿರುಗಾಳಿಗೆ 9 ಜನ ಪ್ರಾಣ ಕಳೆದುಕೊಳ್ಳುತ್ತಾರೆ. ಜಾನ್ ಸಮರ್ಥವಾಗಿ ಎವರೆಸ್ಟ್ ಮೇಲೇರಿ ಸಾವಿನ ಅಂಚಿನಿಂದ ಪಾರಾಗಿ ಬರ್ತಾರೆ. ಆದರೆ ಅವತ್ತಿನ ರಾತ್ರಿ ಅವರನ್ನು ಶಾಶ್ವತವಾಗಿ ಕಂಗೆಡಿಸಿಬಿಡುತ್ತೆ. ಆ ಅನುಭವವನ್ನೇ ಇಂಟು ಥಿನ್ ಏರ್ ಎನ್ನುವ ಪುಸ್ತಕದಲ್ಲಿ ಬರೆಯುತ್ತಾರೆ. ಈ ಇಂಗ್ಲಿಷ್ ಪುಸ್ತಕವನ್ನು ವಸುಧೇಂದ್ರ ಅವರು ಸಮರ್ಥವಾಗಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಪರ್ವತಾರೋಹಣದ ಬಗ್ಗೆ ಒಂದಿಷ್ಟು ವಿಷಯ ತಿಳಿಯಬೇಕು ಅಂತ ಇದ್ರೆ ಈ ಪುಸ್ತಕವನ್ನು ಓದಿ. ವಿಶ್ವದ ಅತಿ ಎತ್ತರದ ಚಾವಣಿಯನ್ನು ತಲುಪಿದರೂ ಖುಷಿಯನ್ನು ಅನುಭವಿಸಲು ಆಗದೆ ವಾಪಸ್ ಬರುವ ಮನುಷ್ಯನ ಅಸಹಾಯಕ ಕತೆ ಒಮ್ಮೆ ಓದಿ ನೋಡಿ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದ ವಿಶಿಷ್ಟ ಸ್ಥಾನವನ್ನು ಸಂಪಾದಿಸಿಕೊಂಡಿರುವವರು ದೇವಡು ನರಸಿಂಹಶಾಸ್ತ್ರಿಗಳು. ಮಹಾಬ್ರಾಹ್ಮಣ, ಮಹಾಕ್ಷತ್ರಿಯ, ಮಹಾದರ್ಶನ ಇವು ಕನ್ನಡ ಕಾದಂಬರಿ ಕ್ಷೇತ್ರದಲ್ಲಿ ನವಮನ್ವಂತರವನ್ನೇ ಸಾರಿದ ಅಪೂರ್ವ ಕೃತಿಗಳು. ಮಹಾಬ್ರಾಹ್ಮಣದಲ್ಲಿ ವಿಶ್ವಾಮಿತ್ರನ ಮಹಾಜೀವನದ ಎಲ್ಲ ವಿವರಗಳನ್ನು ಬಿತ್ತರಿಸಲಾಗಿದೆ. ಸಂಕಲ್ಪ ಸಿದ್ಧಿ, ಮೇಧಾಶಕ್ತಿ, ಸೃಜನಶಕ್ತಿಗಳು ಇದರಲ್ಲಿ ವಿನೂತನವಾಗಿ ಬೆರೆತು ಬಂದಿದೆ. ಮಹಾಕ್ಷತ್ರಿಯ ನಹುಷ ಮಹಾರಾಜನ ಮೇಲೆ ಇರುವಂತಹ ಕಾದಂಬರಿ. ಮಹಾಕ್ಷತ್ರಿಯದಲ್ಲಿ ದೇವಡು ಒಬ್ಬ ಆದರ್ಶ ಮಾನವನನ್ನು ರೂಪಿಸಿದ್ದಾರೆ. ದೇವಡು ಅವರ ಮಹಾದರ್ಶನವೇ ಒಂದು ವೇದ. ಬ್ರಹ್ಮರ್ಷಿ ಯಾಜ್ಞವಲ್ಕ್ಯರ ಮಹಾನ್ ಸಾಧನೆಯ ಹೃದಯಂಗಮ ನಿರೂಪಣೆ. ಓದಲು ಸ್ವಲ್ಪ ಕಷ್ಟ ಎನಿಸಿದರೂ ವಿಷಯ ತಿಳಿಯಬೇಕೆಂಬ ಆಸೆ ಇರುವವರು ಓದಲೇಬೇಕಾದಂಥ ಪುಸ್ತಕಗಳಿವು.
ಬೇಟೆಯ ಅನುಭವಕ್ಕೆ ಸಂಬಂಧಿಸಿದಂತೆ ಜಾಗತಿಕ ವ್ಯಾಪ್ತಿಯಲ್ಲಿ ಪ್ರಚಲಿತದಲ್ಲಿರುವ ಬಹುದೊಡ್ಡ ಹೆಸರು ಜಿಮ್ ಕಾರ್ಬೆಟ್. ಕಾರ್ಬೆಟ್ಗೆ ಬೇಟೆ ವ್ಯಸನವಾಗಿರಲಿಲ್ಲ. ಅವರಿಗೆ ಕಾಡಿನ ಬದುಕಿನ ಗೆರೆಗಳನ್ನು ದಾಟದಂತೆ ಮನುಷ್ಯ ಜಗತ್ತಿಗೆ ತೊಂದರೆ ಕೊಡುತ್ತಿರುವ ಹುಲಿಗಳನ್ನು ಕೊಲ್ಲುವ ಕೈಂಕರ್ಯವಿತ್ತು. ಬೇಟೆಯನ್ನು ನಿಸರ್ಗ ಧರ್ಮಕ್ಕೆ ಎರವಾಗದಂತೆ ಜೀವ ಸಂರಕ್ಷಕ ವಿಧಿಯಂತೆ ಪಾಲಿಸಿದ ಮಹಾನುಭಾವ ಕಾರ್ಬೆಟ್. ಬೇಟೆಯನ್ನು ಒಂದು ಆಧ್ಯಾತ್ಮಿಕ ಎತ್ತರಕ್ಕೆ ಕರೆದುಕೊಂಡು ಹೋದಂಥ ಸಾಧಕ ಕಾರ್ಬೆಟ್. ಇಂತಹ ಮಹಾನ್ ಸಾಧಕನ ಅನುಭವಗಳ ಸಂಗ್ರಹದ ಪುಸ್ತಕವೇ ಹಿಮಾಲಯದ ನರಭಕ್ಷಕಗಳು. ರಸಾನುಭವಕ್ಕೆ ಮತ್ತು ಭಾವಲಹರಿಗೆ ಧಕ್ಕೆಯಾಗದಂತೆ ಕನ್ನಡಕ್ಕೆ ಅನುವಾದ ಮಾಡಿದವರು ಡಾಕ್ಟರ್ TS Vivekanand ಅವರು. 14 ನರಭಕ್ಷಕ ಹುಲಿಗಳ ಬೇಟೆಯ ಕಥೆಯ ಸಂಗ್ರಹ ಇದು. 508 ಪುಟಗಳ ಬೃಹತ್ ಪುಸ್ತಕ. ಒಂದಿಷ್ಟು ಕಾಡಿನ ಧರ್ಮ ಮರ್ಮಗಳ ಬಗ್ಗೆ, ಜೀವ ಸಂಕುಲಗಳ ಬಗ್ಗೆ ತಿಳಿಯಬೇಕು ಅಂತ ಇದ್ದರೆ ಈ ಪುಸ್ತಕವನ್ನು ಓದಿ. ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಪ್ರಶ್ನೆ ಇತ್ತು, ಈ ಮೈಸೂರು ಭಾಗದಲ್ಲಿ ಇಂದಿಗೂ ರಾಜಮನೆತನದವರ ಬಗ್ಗೆ ಯಾಕಿಷ್ಟು ಭಕ್ತಿಭಾವ ಇದೆ ಅಂತ. ಮೈಸೂರು ಕೂಡ ಭಾರತದ ಪ್ರಜಾಪ್ರಭುತ್ವಕ್ಕೆ ಒಳಪಟ್ಟ ಜಾಗ. ಈವಾಗ ಅಲ್ಲಿ ರಾಜಾಡಳಿತವಿಲ್ಲ, ಆದರೂ ಯಾಕೆ ಈ ಭಾವನೆ ಅಂತ. ನನ್ನ ಈ ಸಂದೇಹವನ್ನು ನೀಗಿದ ಪುಸ್ತಕ ಅಂದರೆ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿಯವರು ಬರೆದಂತಹ ಮರೆತು ಹೋದ ಮೈಸೂರಿನ ಪುಟಗಳಿಂದ. ಒಮ್ಮೆ ಸುಧಾಮೂರ್ತಿಯವರು ಹೇಳ್ತಾ ಇದ್ರು, ತುಂಗಭದ್ರೆಯ ಈ ಕಡೆ ಭಾಗದವರು ತುಂಬ ಪುಣ್ಯವಂತರು, ಅವರು ಮೈಸೂರು ಒಡೆಯರ್ ವಂಶಜರಿಂದ ಆಳಿಸಿಕೊಂಡವರು, ಒಡೆಯರ್ ಮನೆತನದವರು ನಮ್ಮ ಪ್ರಜೆಗಳನ್ನು ಮತ್ತು ಸಂಸ್ಕೃತಿಯನ್ನು ತುಂಬ ಜತನದಿಂದ ಕಾಪಾಡಿದ್ದಾರೆ ಅಂತ. ಅಂತಹ ಒಡೆಯರ್ ಮನೆತನದ ವೈಭವದ, ಪ್ರಜಾಪರರ ದೂರದೃಷ್ಟಿ ಇರುವ, ಅಭಿವೃದ್ಧಿ ಪರ ಇರುವಂತಹ ವಿಷಯಗಳನ್ನು ಒಳಗೊಂಡ ಸಣ್ಣ ಸಣ್ಣ ಕಥೆಗಳಿರುವ ಪುಸ್ತಕ ಇದು. ಇಂತಹ ಜನಾನುರಾಗಿ ವಂಶಜರ ಕಾರಣದಿಂದಲೇ ನಮ್ಮ ನಾಡಿನಲ್ಲಿ ಇಂದಿಗೂ ನಮ್ಮ ಭಾಷೆ ಕನ್ನಡ ಮತ್ತು ಸಂಸ್ಕೃತಿ ಸಮೃದ್ಧವಾಗಿರುವುದು. ಅವರ ಕಾಣಿಕೆಯನ್ನು ನೆನೆಯುವುದಕ್ಕಾದರೂ ಈ ಪುಸ್ತಕವನ್ನು ನಾವು ಓದಲೇಬೇಕು.
ಮತ್ತೊಂದಿಷ್ಟು ಪುಸ್ತಕ ಪರಿಚಯ ವಿಡಿಯೋಗಳ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿಯ ತನಕ ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.